Hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಸುಲಭವಾಗಿ ಗರಿಗರಿ ಆಗಿರುವಂತಹ ಮಿನಿ ಕೋಡ್ಬಳೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಅದಕ್ಕೆ ಒಂದೂವರೆ ಕಪ್ಪಷ್ಟು ಚಿರೋಟಿ ರವೆನ ಹಾಕೋಬೇಕು. ಅಂದರೆ ಸಣ್ಣ ರವೆ ಎಲ್ಲ, ಚಿರೋಟಿ ರವೆ ಅಂತ ಸಿಗುತ್ತೆ, ಅದನ್ನು ಹಾಕೋಬೇಕು. ಅದಾದಮೇಲೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕೋಬೇಕು. ಅದಾದಮೇಲೆ ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೋಬೇಕು. ಅದಕ್ಕೆ ಸ್ವಲ್ಪ ಅಡುಗೆ ಸೋಡಾ, ಅಂದರೆ ಒಂದು ಕಾಲು ಸ್ಪೂನಷ್ಟು ಅಡುಗೆ ಸೋಡಾ ಹಾಕೋಬೇಕು. ಜೊತೆಗೆ ಒಂದು ಸ್ಪೂನಷ್ಟು ಅಜ್ವಾಯಿನ್ ಅಥವಾ ಓಂಕಾಳು ಅಂತಾರಲ್ಲ, ಅದನ್ನು ಕ್ರಷ್ ಮಾಡಿ ಅದನ್ನು ಕೂಡ ಸೇರಿಸ್ಕೋಬೇಕು. ಇದು ತುಂಬಾ ಟೇಸ್ಟ್ ಕೊಡುತ್ತೆ ಕೋಡ್ಬಳೆಯಲ್ಲಿ. ಅದ್ರ ಜೊತೆಗೆ ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಕಾರದ ಪುಡಿಯನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಅಚ್ಕಾರದ ಪುಡಿಯನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಳತೆಲಿ ನೀವು ಸೇರಿಸ್ಕೋಬೇಕು. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅದೆಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕೋಡ್ಬಳೆಗೆ ಇನ್ನೂ ಕೆಲವರು ಕಡಲೆ ಹಿಟ್ಟು ಜೊತೆಗೆ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊಬ್ಬರಿ ಇದೆಲ್ಲನೂ ಕೂಡ ಒಂದಷ್ಟು ಫ್ರೈ ಮಾಡಿಕೊಂಡು ಅದನ್ನು ರುಬ್ಬು ಕೂಡ ಇದಕ್ಕೆ ಸೇರಿಸ್ಕೋತಾರೆ. ಅದು ಇನ್ನೂ ಒಂದು ರೀತಿಯಾದಂತಹ ಟೇಸ್ಟ್ ಕೊಡುತ್ತೆ. ಆದರೆ ನಾನಿಲ್ಲಿ ಕಡಿಮೆ ಸಮಯದಲ್ಲಿ ಯಾವ ರೀತಿ ಗರಿಗರಿಯಾಗಿರುವಂತಹ ಮಿನಿ ಕೋಡ್ಬಳೆ ಮಾಡ್ಬೋದು ಅಂತ ತೋರಿಸ್ತಾ ಇರೋದ್ರಿಂದ ನಾನು ಅದನ್ನು ಇಲ್ಲಿ ಯೂಸ್ ಮಾಡ್ತಾ ಇಲ್ಲ. ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಕಾಲು ಕಪ್ಪಾಗುವಷ್ಟು ಎಣ್ಣೆಯನ್ನು ಚೆನ್ನಾಗಿ ಬಿಸಿ ಮಾಡಿ, ಅಂದರೆ ಹಿಟ್ಟಿಗೆ ನಾವು ಆ ಎಣ್ಣೆಯನ್ನು ಸೇರಿಸಿದಾಗ ಅದರಲ್ಲಿ ನೊರೆ ಬರಬೇಕು, ಆ ರೀತಿ ಚೆನ್ನಾಗಿ ಕಾಯಿಸಿರುವಂತಹ ಎಣ್ಣೆಯನ್ನು ಕಾಲು ಕಪ್ಪಾಗುವಷ್ಟು ಈ ಹಿಟ್ಟಿಗೆ ಆ್ಯಡ್ ಮಾಡಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಈ ರೀತಿ ಎಣ್ಣೆನ ಕಾಯಿಸಿ ಹಿಟ್ಟಿಗೆ ಸೇರಿಸ್ಕೊಳ್ಳೋದ್ರಿಂದ ಕೋಡ್ಬಳೆ ತುಂಬಾ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ. ನಾವು ಈ ರೀತಿ ಬಿಸಿಯಾಗಿರುವಂತಹ ಎಣ್ಣೆ ಮತ್ತು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಅದನ್ನು ಒಂದು ಹಿಡಿಯಲ್ಲಿ ನಾವು ಈ ರೀತಿ ಪ್ರೆಸ್ ಮಾಡಿ ನೋಡಿದಾಗ ಅದು ಒಟ್ಟಿಗೆ ಸೇರ್ಕೋಬೇಕು, ಅಂದರೆ ಒಂದು ಉಂಡೆ ರೀತಿ ಆಗಬೇಕು. ಹಾಗಾದರೆ ಕರೆಕ್ಟಾಗಿರುವಂತಹ ಹದದಲ್ಲಿದೆ ಕೋಡ್ಬಳೆ ತುಂಬಾ ಸಾಫ್ಟಾಗಿ ಗರ್ಗರಿಯಾಗಿ ಬರುತ್ತೆ ಅಂತ ಅರ್ಥ. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಸಾಫ್ಟಾಗಿ ಕಲಿಸ್ಕೋಬೇಕು. ನಾವು ಈ ಕೋಡ್ಬಳೆನ ಅತಿ ಕಡಿಮೆ ಸಮಯದಲ್ಲಿ ತುಂಬಾ ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಬೇಗನೆ ಮಾಡ್ಕೋಬೋದು. ನೋಡಿ, ಈ ರೀತಿ ಸಾಫ್ಟಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಚೆನ್ನಾಗಿ ಅದನ್ನು ನಾದಬೇಕು. ಹಿಟ್ಟು ಕೈಗೆ ಅಂಟಬಾರ್ದು, ಸಾಫ್ಟಾಗಿರಬೇಕು. ಈಗ ಒಂದು ಕಡೆ ಎಣ್ಣೆನ ಕಾಯೋಕೆ ಇಟ್ಕೊಂಡಿದ್ದೀನಿ. ಜೊತೆಗೆ ಈಗ ಹಿಟ್ಟಿಂದ ಕೋಡ್ಬಳೆ ಶೇಪ್ನ ರೆಡಿ ಮಾಡ್ಕೊಳ್ಳೋಣ. ನಾವು ಈ ಹಿಟ್ಟನ್ನು ಕಲಸಾದ್ಮೇಲೆ ಸ್ವಲ್ಪ ಹೊತ್ತು ಬಿಡಬೇಕು ಅಂತ ಏನಿಲ್ಲ, ನಾವು ಕಲಸಾದ್ಮೇಲೆ ಒಂದು ಐದು ನಿಮಿಷ ಆದ ತಕ್ಷಣವೇ ನಾವು ಕೋಡ್ಬಳೆನ ಮಾಡ್ಬೋದು.
ಒಂದು ಪ್ಲೇಟ್ನ ತೊಗೊಂಡು ಅಥವಾ ಒಂದು ಮಣೆ ಮೇಲ್ಗಡೆ ಈ ರೀತಿ ರೋಲ್ ಥರ ಮಾಡಿಕೊಂಡು ಸ್ವಲ್ಪ ಹಿಟ್ಟು ತೊಗೊಂಡು ರೋಲ್ ಥರ ಮಾಡಿಕೊಂಡು ಅದರಿಂದ kodubale ಶೇಪ್ನ ರೆಡಿ ಮಾಡ್ಕೋಬೇಕು. ನಾನಿಲ್ಲಿ ಗರ್ಗರಿಯಾಗಿರುವಂತಹ ಮಿನಿ kodubale ಮಾಡ್ತಿರೋದ್ರಿಂದ ನಾನು ಫಿಂಗರನ್ನು ಯೂಸ್ ಮಾಡಿ kodubale ಶೇಪ್ನ ಕೊಡ್ತಾಯಿದ್ದೀನಿ. ನಾವು ರೋಲ್ ಮಾಡಿ ಇಟ್ಕೊಂಡಿರುವಂತಹ ಹಿಟ್ಟನ್ನು ನಮ್ಮ ಫಿಂಗರ್ಗೆ ಈ ರೀತಿ ರೋಲ್ ಮಾಡಿಸಿ ಅದಾದಮೇಲೆ ಕಟ್ ಮಾಡ್ಕೋಬೇಕು. ಈ ರೀತಿ ಶೇಪ್ ಬರುತ್ತೆ. ಫಸ್ಟ್ ಫಸ್ಟ್ ಮಾಡಬೇಕಾದ್ರೆ ಸ್ವಲ್ಪ ಪ್ರಾಕ್ಟೀಸ್ ಬೇಕನ್ಸುತ್ತೆ, ಅದಾದಮೇಲೆ ಈಸಿಯಾಗಿ ಮಾಡ್ಕೋಬೋದು. ಮತ್ತು ಒಂದೇ ಶೇಪಲ್ಲಿರುತ್ತೆ ಎಲ್ಲನೂ ಕೂಡ, ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ರೀತಿ ನಾವು ಕಲಸಿರುವಂತಹ ಹಿಟ್ಟಿಂದ kodubale ಶೇಪ್ನ ರೆಡಿ ಮಾಡಿಕೊಂಡು ಇಟ್ಕೋಬೇಕು. ತುಂಬಾ ಈಸಿ, ತುಂಬಾ ಕಡಿಮೆ ಸಮಯದಲ್ಲಿ ಮಾಡ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಮಾಡ್ಬೋದು. ಈಗ ಆಲ್ರೆಡಿ ಎಣ್ಣೆ ಕಾಯಕ್ಕಿಟ್ಟಿದೆ ಅಲ್ವಾ, ಎಣ್ಣೆ ಕಾದಿದೆ. ಈಗ ನಾವು ರೆಡಿ ಮಾಡ್ಕೊಂಡಿರುವಂತಹ ಕೋಡ್ಬಳೆಯನ್ನು ಎಣ್ಣೆಗೆ ಹಾಕ್ತಾಯಿದ್ದೀನಿ. ನಾವು ಎಣ್ಣೆ ಕಾಯೋಕ್ಕಿಂತ ಮೊದಲೇ ನಾವು ಕೋಡ್ಬಳೆನ ಹಾಕಿದ್ರೆ kodubale ಎಣ್ಣೆಯನ್ನು ಹೀರ್ಕೊಂಡ್ಬಿಡುತ್ತೆ. ಅದೇ ರೀತಿ ಜಾಸ್ತಿ ಉರಿಯನ್ನು ಇಟ್ಟು ನಾವು ಕೋಡ್ಬಳೆನ ಹಾಕಿದ್ರೆ ಮೇಲೆಲ್ಲ ಸೀದೋದಾಗ ಆಗುತ್ತೆ, ಆದರೆ ಒಳಗಡೆ ಹಿಟ್ಟೆಲ್ಲ ಹಾಗೆ ಉಳ್ಕೊಳ್ಳುತ್ತೆ. ಅದರಿಂದ ಒಂದು ಮೀಡಿಯಮ್ ಉರಿಯಲ್ಲಿ ನಾವು ಕೋಡ್ಬಳೆಯನ್ನು ಬೇಯಿಸ್ಕೋಬೇಕು. ಎಣ್ಣೆಯಲ್ಲಿ ಬಬಲ್ಸ್ಗಳು ಕಡಿಮೆ ಆಗ್ತಾ ಇದ್ದಾಗೆ ಒಂದು ನಿಮಿಷ ಕಡಿಮೆ ಉರಿನಲ್ಲಿ ಬೇಯಿಸಿ ಅದಾದಮೇಲೆ ನಾವು ಕೋಡ್ಬಳೆನ ಹೊರಗಡೆ ತೆಗಿಬೇಕು. ಈಗ ಗರಿಗರಿಯಾಗಿರುವಂತಹ ಮಿನಿ kodubale ರೆಡಿ ಆಯಿತು. ಬಿಸಿ ಇದ್ದಾಗ ನಾವು ಅದನ್ನು ಬ್ರೇಕ್ ಮಾಡಿ ನೋಡಿದ್ರೆ ಅದು ಸಾಫ್ಟೇ ಅನಿಸುತ್ತೆ, ಆದರೆ ಒಂದು ಹತ್ತು ನಿಮಿಷ ಅದು ಆರಿದ ಮೇಲೆ ಅದು ಗರ್ಗರಿಯಾಗೇ ಇರುತ್ತೆ. ಇದು ಒಂದು ಬೆಸ್ಟ್ eveningsnacks ಅಂತ ಹೇಳ್ಬೋದು. ಮತ್ತು ಮಕ್ಳಿಗೂ ಅಷ್ಟೇ, ಇದನ್ನು ಸ್ಕೂಲಿಂದ ಬಂದಾಗ ಅಥವಾ ಟಿಫನ್ ಬಾಕ್ಸ್ಗಾಗಲಿ ನಾವು snacks ರೀತಿ ಯೂಸ್ ಮಾಡ್ಬೋದು. ನಾವೇ ಮಾಡಿರೋದ್ರಿಂದ ನಮಗೂ ಒಂದು ಖುಷಿ ಇರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.